Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಸುಮಾರು ನಾಲ್ಕೂವರೆ ಆಗಿದೆ. ನಾಲ್ಕು ಕಾಲ್ಗೆಲ್ಲ ಎದ್ಬಿಟ್ಟೆ. ಎದ್ದು ಫ್ರೆಶ್ನಪ್ ಆಗಿ ಬೆಡ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಗೆ ಬೆಡ್ಶೀಟ್ನು ಕೂಡ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಈ ಕೆಲಸ ಎಲ್ಲ ಅಪ್ಪುದೇ ಆಗಿರುತ್ತೆ. ಯಾಕಂದರೆ ಅವ್ರು ಸ್ವಲ್ಪ ತಡವಾಗಿ ಎದ್ದೊಳ್ತಾರೆ. ಅಂದರೆ ಆರು ಗಂಟೆ ಆರೂವರೆ ಆ ಥರ ಅವ್ರು ಎದ್ದೊಳೋದು. ಹಾಗಾಗಿ ಅವ್ರು ಎದ್ದ ತಕ್ಷಣ ಫ್ರೆಶ್ನಪ್ ಆಗಿ ಬೆಡ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹಾಗೆ ಒಂದು ಸ್ವಲ್ಪ ಮನೆ ಕೆಲಸ ಮಾಡಿಕೊಡ್ಲಿಕ್ಕೂ ಕೂಡ ಹೆಲ್ಪ್ ಮಾಡ್ತಾರೆ. ಅಂದರೆ ನೆಲ ಒರೆಸೋದು, ಕಸ ಗುಡಿಸೋದು, ಇದೆಲ್ಲ ಕೆಲಸನೂ ಕೂಡ ಮಾಡಿಕೊಟ್ಬಿಟ್ಟು ಅದಾದಮೇಲೆ ಅವರು ಶಾಪ್ಗೆ ಹೋಗ್ತಾರೆ. ಆದರೆ ಇವತ್ತು ಅವರಿಲ್ಲ, ಅವ್ರು ಸ್ವಲ್ಪ ಕೆಲಸದ ಮೇಲೆ ದಾವಣಗೆರೆಗೆ ನಿನ್ನೆ ಬೆಳಗ್ಗೆನೇ ಹೊರಟರು. ಹಾಗಾಗಿ ಅವ್ರ ಕೆಲಸ ಎಲ್ಲ ಇವತ್ತು ನಂದೇ ಆಗಿದೆ. ನಾನು ಸಾಮಾನ್ಯವಾಗಿ ಅಪ್ಪು ಇರಲಿ ಇಲ್ಲದೇ ಇರಲಿ ಪ್ರತಿದಿನ ಯಾವ ಸಮಯಕ್ಕೆ ಎದ್ದೇಳ್ತೀನೋ ಅದೇ ಸಮಯಕ್ಕೆ ಎದ್ದೇಳ್ತೀನಿ. ಇವತ್ತು ಅವರಿಲ್ಲ, ಅಡುಗೆ ಕೆಲಸ ಸ್ವಲ್ಪ ಕಡಿಮೆ ಆಗಿರುತ್ತೆ, ಸ್ವಲ್ಪ ತಡವಾಗಿ ಎದ್ದೇಳೋಣ, ಸ್ವಲ್ಪ ತಡವಾಗಿ ಶಾಪ್ಗೆ ಹೋಗೋಣ ಅಂತ ಎಲ್ಲ ಯೋಚನೆ ಮಾಡ್ಕೊಂಡಿರಲ್ಲ ನಾನು. ಪ್ರತಿದಿನ ಯಾವ ಸಮಯಕ್ಕೆ ಎದ್ದೇಳಬೇಕು ಅದೇ ಸಮಯಕ್ಕೆ ಎದ್ದೇಳ್ತೀನಿ. ಯಾರಿರಲಿ ಯಾರಿಲ್ಲದೆ ಇರಲಿ ನಮ್ಮ ಆರೋಗ್ಯನ ನಾವೇ ನೋಡ್ಕೊಳ್ಬೇಕು ಅಲ್ವಾ, ಅದು ನಾನು ಜಾಸ್ತಿ ಯೋಚನೆ ಮಾಡೋದು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ವಲ್ಪ ಈಚೆ ಕಡೆ ಬಂದು ಒಂದು ಐದರಿಂದ ಆರು ನಿಮಿಷನಾದರೂ ಸರಿ ಸ್ವಲ್ಪ ಸಮಯನ ಇಲ್ಲಿ ಕಳೀತೀನಿ. ಈ ಗಿಡಗಳ ಮಧ್ಯೆ ನಿಂತ್ಕೊಂಡ್ರೆ ಮನಸ್ಸಿಗೊಂಥರ ಹಿತ ಅನಿಸುತ್ತೆ, ಹಾಗೆ ನಮಗೊಂದು ಒಳ್ಳೆ ಗಾಳಿ ಕೂಡ ಸಿಗುತ್ತೆ. ಸಾಮಾನ್ಯವಾಗಿ ನಿಮಗೆ ನೆನಪಿರ್ಬೋದು, ನಾವು ಚಿಕ್ಕವರಿರುವಾಗ ಅಂದರೆ ನಾವೆಲ್ಲ ಸ್ಕೂಲ್ಗೆ ಹೋಗ್ತಿರೋ ಸಮಯದಲ್ಲಿ ನಮ್ಮ ಟೀಚರ್ಸ್ ನಮಗೆ ಹೆಚ್ಚಾಗಿ ಇದ್ರ ಬಗ್ಗೆ ಹೇಳ್ತಾ ಇದ್ರು. ಏನಂದರೆ ಗಿಡ ಮರಗಳು ಹಗಲೊತ್ತಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಒಳಗಡೆ ತಗೊಂಡು ಆಕ್ಸಿಜನ್ನ ಹೊರಗಡೆ ಹಾಕುತ್ತೆ. ಹಾಗೆ ರಾತ್ರಿ ಹೊತ್ತಿನಲ್ಲಿ ಈ ಪ್ರಕ್ರಿಯೆ ಉಲ್ಟಾ ನಡೆಯುತ್ತೆ. ಅಂದರೆ ಆಕ್ಸಿಜನ್ನ ಒಳಗಡೆ ತಗೊಂಡು ಕಾರ್ಬನ್ ಡೈಆಕ್ಸೈಡ್ನ ಈಚೆ ಕಡೆ ಹಾಕುತ್ತೆ. ಆದರೆ ನಾವು ಬೆಳಗಿನ ಜಾವ ನಾಲ್ಕೂವರೆಗೆ ಅಥವಾ ನಾಲ್ಕು ಗಂಟೆಗೆ ಈ ಬ್ರಾಹ್ಮಿ ಮುಹೂರ್ತ ಅಂತಾರೆ ನೋಡಿ, ಆ ಸಮಯದಲ್ಲಿ ಎದ್ದು ಗಿಡಗಳ ಹತ್ರ ಬಂದು ನಿಂತ್ಕೊಳ್ಳೋದ್ರಿಂದ ನಮಗೆ ಹೆಚ್ಚಿನ ಆಕ್ಸಿಜನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಗಲೊತ್ತಿನಲ್ಲಿ ಸಿಗಲಾರ್ದಷ್ಟು ಒಂದು ಒಳ್ಳೆಯ ಆಕ್ಸಿಜನ್ ಈ ಸಮಯದಲ್ಲಿ ನಮಗೆ ಸಿಗುತ್ತೆ. ಹಾಗಾಗಿ ಆದಷ್ಟು ನಾವು ಒಂದು ನಾಲ್ಕೂವರೆ ಸಮಯಕ್ಕೆ ಎದ್ದು ಒಂದು ಐದರಿಂದ ಹತ್ತು ನಿಮಿಷನಾದರೂ ಕೂಡ ಈ ಥರ ಗಿಡಗಳ ಮಧ್ಯೆ ಸಮಯನ ಕಳೀಬೇಕು. ನಾನು ಕೂಡ ಅದೇ ಥರ ಇರಲಿಕ್ಕೆ ಆದಷ್ಟು ಟ್ರೈ ಮಾಡ್ತಾನೆ ಇರ್ತೀನಿ. ಇವತ್ತು ಗಿಡಗಳಿಗೆ ನೀರನ್ನೆಲ್ಲ ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದು ಇವಾಗ ಯೋಗಾಭ್ಯಾಸನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಪ್ರತಿದಿನ ಕೂಡ ನಾನು ವಾರ್ಮಪ್ ಮಾಡಿ ಅದಾದಮೇಲೆ ಯೋಗಾಭ್ಯಾಸನ ಶುರು ಮಾಡ್ಕೊತೀನಿ. ಕೆಲವೊಮ್ಮೆ ಟೈಮಾಗಿ ಹೋಗ್ಬಿಟ್ಟಿರುತ್ತೆ, ಹಾಗಾಗಿ ಪೂರ್ತಿಯಾಗಿ ಮಾಡಲಿಕ್ಕಾಗಲ್ಲ. ಆ ಸಮಯದಲ್ಲಿ ಅಟ್ಲೀಸ್ಟ್ ಸೂರ್ಯ ನಮಸ್ಕಾರನಾದರೂ ಮಾಡಿ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ ಅದಾದಮೇಲೆ ಮಿಕ್ಕಿದ ಕೆಲಸನ ಮಾಡ್ತೀನಿ. ಇವತ್ತು ಸುಮಾರು ಸಮಯ ಇತ್ತಲ್ವ, ಹಾಗಾಗಿ ಮನಸ್ಫೂರ್ತಿಯಾಗಿ ಯೋಗಾಭ್ಯಾಸನ ಮಾಡಿಕೊಂಡು ಇವಾಗ ಸ್ವಲ್ಪ ಡೈನಿಂಗ್ ಟೇಬಲ್ನೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆ ಕಿಟಕಿಗಳನ್ನು ಕೂಡ ನಾನು ಬೆಳಗ್ಗೆ ಎದ್ದ ತಕ್ಷಣ ತೆಗೆದ್ಬಿಡ್ತೀನಿ. ಸಾಮಾನ್ಯವಾಗಿ ರಾತ್ರಿ ನಾವು ಕಿಟಕಿನ ಕ್ಲೋಸ್ ಮಾಡಿರ್ತೀವಿ ಅಲ್ವಾ, ನಾವು ಎಷ್ಟು ಉಸಿರಾಡಿರ್ತೀವಿ, ನಮ್ಮ ಉಸಿರೆಲ್ಲ ಎಲ್ಲೋಗಬೇಕು, ಒಳಗಡೆನೇ ಇರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಕಿಟಕಿ ಬಾಗಿಲನ್ನೆಲ್ಲ ತೆಗಿಬೇಕು. ಆವಾಗ ಮನೆ ಒಳಗಡೆ ಒಂದು ಒಳ್ಳೆ ಗಾಳಿ ಬರುತ್ತೆ, ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಒಳ್ಳೆಯದು. ಹಾಗೆ ನಮಗೂ ಒಂದು ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಇವಾಗ ನನಗೆ ಸ್ವಲ್ಪ ತಿಂಡಿ ರೆಡಿ ಮಾಡ್ಕೊಳ್ಬೇಕು. ಇವತ್ತು ಅಪ್ಪು ಬೇರೆ ಇಲ್ವಲ್ಲ, ಶಾಪ್ಗೂ ಕೂಡ ಸ್ವಲ್ಪ ಬೇಗ ಹೋಗ್ಬೇಕಿರುತ್ತಲ್ವ, ಹಂಗಾಗಿ ಕ್ವಿಕ್ಕಾಗಿ ಏನಾದರೂ ಮಾಡ್ಕೊಂಡು ತಿನ್ಕೊಂಡು ಹೊರಡ್ಬಿಡೋಣ ಅಂತಲೇ ಜಾಸ್ತಿ ತಲೆಯಲ್ಲಿ ಇರುತ್ತೆ. ನನಗೆ ಅಂತ ಅಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಹಿಂಗೆ ಅಂತ ಅನಿಸುತ್ತೆ. ಮನೇಲಿ ಯಾರೂ ಇಲ್ಲ, ನಾವು ಒಬ್ಬರೇ ಇದ್ದೀವಿ ಅಂತ ಅಂದರೆ ಅಡುಗೆ ಕಡೆ ಜಾಸ್ತಿ ನಾವು ಗಮನನೇ ಕೊಡೋಲ್ಲ. ಏನೋ ಒಂದು ಅನ್ನನೋ ಚಪಾತಿನೋ ಮಾಡ್ಕೊಂಡು ತಿಂದ್ಬಿಟ್ಟು ಹೊರಡ್ತೀವಿ. ಅನ್ನ ಚಪಾತಿ ಎಲ್ಲ ನಮ್ಮ ದೇಹಕ್ಕೆ ಒಳ್ಳೇದೇನೆ, ಆದರೆ ಅದರಲ್ಲಿ ನಮ್ಮ ದೇಹಕ್ಕೆ ಸಿಗಬೇಕಾದಂತಹ ಮಿನರಲ್ಸ್, ವಿಟಮಿನ್ಸ್ ಎಲ್ಲ ಸಿಗೋದಿಲ್ಲ. ನಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ಥರ ವಿಟಮಿನ್ ಮತ್ತು ಮಿನರಲ್ಸ್ ನಮಗೆ ಸಿಗಬೇಕು ಅನ್ನೋಂಗಿದ್ರೆ ನಾವು ಪ್ರತಿದಿನ ಮಾಡುವಂತಹ ಅಡುಗೆಯಲ್ಲಿ ಆದಷ್ಟು ಮಿಲೆಟ್ಸ್ನ ಬಳಸಬೇಕು. ಮಿಲೆಟ್ಸ್ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗಿ ಹೋಗ್ಬಿಟ್ಟಿದೆ ಅಂದರೆ ಎಲ್ಲರೂ ಕೂಡ ಬ್ಯುಸಿ ಇರ್ತೀವಿ. ಬೆಳಗ್ಗೆ ಎದ್ದರೆ ಕೆಲ್ಸಕ್ಕೆ ಹೋಗೋದಿರುತ್ತೆ, ಇಲ್ಲಾಂದರೆ ಮಕ್ಳನ್ನ ಸ್ಕೂಲಿಗೆ ರೆಡಿ ಮಾಡೋದಿರುತ್ತೆ. ಈ ಕೆಲಸಗಳ ಮಧ್ಯದಲ್ಲಿ ನಾವು ಒಂದು ಹೆಲ್ದಿ ಫುಡ್ ಕಡೆ ಗಮನ ಕೊಡಲಿಕ್ಕೆ ಹೋಗೋದಿಲ್ಲ. ಏನೋ ಒಂದು ಮಾಡ್ಕೊಟ್ಬಿಡ್ತೀವಿ ಅಥವಾ ಏನೋ ಒಂದು ಮಾಡ್ಕೊಂಡು ತಿನ್ಕೊಂಡು ಬಿಡ್ತೀವಿ. ಆ ಥರ ನಮಗೆ ಟೈಮ್ ಇಲ್ಲ, ಆದರೂ ಕೂಡ ನಾವು ಒಂದು ಹೆಲ್ದಿಯಾಗಿ ಫುಡ್ನ ತೊಗೊಳ್ಬೇಕು ಅಂತ ಏನಾದರೂ ಆಸೆ ಇದ್ದರೆ ಇವತ್ತು ನಾನೊಂದು ರೆಸಿಪಿನ ಶೇರ್ ಮಾಡ್ತೀನಿ. ಇದನ್ನು ನೀವು ಟ್ರೈ ಮಾಡ್ಬೋದು. ತುಂಬಾ ಈಸಿ, ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ಬೋದು. ಹಾಗೆ ಸಮಯ ಕೂಡ ಜಾಸ್ತಿ ತೊಗೊಳೋದಿಲ್ಲ. ಯಾವ ಥರ ಮಾಡೋದಂತ ಹೇಳ್ಬಿಟ್ಟು ಹಂಗೆ ಒಂಚೂರು ತೋರಿಸ್ತೀನಿ, ನೋಡ್ಕೊಳ್ಳಿ. ನಾನು ಸಾಮಾನ್ಯವಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅನ್ಹೆಲ್ದಿ ಫುಡ್ನೆಲ್ಲ ರೆಡಿ ಮಾಡ್ಕೊಳ್ಳಿಕ್ಕೆ ಹೋಗಲ್ಲ. ಆದಷ್ಟು ಆರೋಗ್ಯಕರವಾದ ಆಹಾರನೇ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇದು ಕೂಡ ಅಷ್ಟೇ, ನಮ್ಮ ದೇಹಕ್ಕಾಗಲಿ ಆರೋಗ್ಯಕ್ಕಾಗಲಿ ತುಂಬಾ ಒಳ್ಳೆಯದು. ಆಗಲೇ ಹೇಳ್ದಂಗೆ ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ. ಮೊದಲು ನಾನು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದೆರಡು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಬ್ಬಳೇ ಇರೋದ್ರಿಂದ ಒಂದೆರಡು ಗ್ಲಾಸ್ನ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಜನ ಇದ್ದರೆ ಸ್ವಲ್ಪ ಕ್ವಾಂಟಿಟಿನೂ ನಾವು ಜಾಸ್ತಿ ಮಾಡ್ಕೊಳ್ಬೋದು.
ಇದಕ್ಕಿವಾಗ ಎರಡು ಸ್ಪೂನ್ ಆಗುವಷ್ಟು ಮಿಲೆಟ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಗಂಟಾಗಲಿಕ್ಕೆ ಬಿಡಬಾರ್ದು, ನೀಟಾಗಿ ಕೈಯಲ್ಲಿ ತಿರುವ್ಕೊಳ್ಬೇಕಾಗತ್ತೆ. ನಾವು ನೀರು ಹಾಕಿದ ತಕ್ಷಣ ಈ ಥರ ನೀಟಾಗಿ ಮಿಲೆಟ್ಸ್ ಪೌಡರ್ನ ಹಾಕ್ಬಿಟ್ಟು ತಿರುಗಿಸ್ಬಿಟ್ರೆ ಅದು ಗಂಟು ಕೂಡ ಆಗಲ್ಲ. ಇಲ್ಲ ನಮಗೆ ಗಂಟಾಗುತ್ತೆ, ನಮಗೆ ಮಾಡ್ಕೊಳ್ಳಿಕ್ಕೆ ಗೊತ್ತಾಗಲ್ಲ ಅಂತ ಅಂದರೆ ಒಂದು ಚಿಕ್ಕ ಬೌಲ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದರಲ್ಲಿ ಮಿಕ್ಸ್ ಮಾಡ್ಕೊಂಡು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಎಲ್ಲೂ ಕೂಡ ಒಂಚೂರು ಗಂಟಾಗಲಿಲ್ಲ. ಇದನ್ನು ನಾನು ಲೋ ಫ್ಲೇಮಲ್ಲೇ ಮಾಡ್ಕೊತೀನಿ.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು. ಇದನ್ನು ನಾವು ಹಾಲಾಕಿ ಕೂಡ ಮಾಡ್ಬೋದು. ಮಾಮೂಲಿ ಇದೇ ಥರ ಹಾಲು ಹಾಕ್ಬಿಟ್ಟು ಸ್ವಲ್ಪ ಮಿಲೆಟ್ಸ್ ಚೂರ್ಣನ ಹಾಕ್ಕೊಂಡು ಅದಕ್ಕೆ ಒಂಚೂರು ಬೆಲ್ಲ ಹಾಕಿ ಕುದಿಸ್ಕೊಂಡ್ರು ಕೂಡ ಆಯಿತು. ಅದು ಕೂಡ ಚೆನ್ನಾಗಿರುತ್ತೆ. ಒಂದಿನ ಈ ಥರ ಮಾಡ್ಕೊಳ್ಬೋದು, ಇನ್ನೊಂದಿನ ಆ ಥರ ಮಾಡ್ಕೊಳ್ಬೋದು. ಒಂದೇ ಥರ ಟೇಸ್ಟ್ ಮಾಡಿ ಬೇಜಾರಾಯಿತು ಅನ್ನೋಂಗಿದ್ರೆ. ಇನ್ನು ಇನ್ನೊಂದು ವಿಷಯ ಕೂಡ ಹೇಳ್ಬೇಕು, ಏನಂದರೆ ಇತ್ತೀಚೆಗೆ ನಾನು ಎಲ್ಲಾದರೂ ಈಚೆ ಕಡೆ ಹೋದಾಗ ಯಾರಾದರೂ ಒಬ್ಬರು ಸಿಕ್ಕೇ ಸಿಗ್ತಾರೆ, ಅಥವಾ ಶಾಪ್ ಕೂಡ ಕೆಲವೊಬ್ಬರು ಹುಡ್ಕೊಂಡು ಬರ್ತಾರೆ. ಅವರು ಹೇಳೋದೇನು ಅಂತ ಅಂದರೆ, ನಾವಂತೂ ಪ್ರತಿದಿನ ಸರಿಯಾದ ಸಮಯಕ್ಕೆ ಊಟ ಮಾಡ್ತೀವಿ, ಹಾಗೆ ಈಚೆ ಕಡೆ ಫುಡ್ ಕೂಡ ಜಾಸ್ತಿ ತಗೊಳ್ಲಿಕ್ಕೆ ಹೋಗಲ್ಲ, ಆದರೂ ಕೂಡ ನಮಗೆ ಪದೇ ಪದೇ ಜ್ವರ ಬರ್ತಿರುತ್ತೆ, ಹಾಗೆ ಸುಸ್ತಾಗ್ತಿರುತ್ತೆ. ಮುಖ್ಯವಾಗಿ ಸುಸ್ತು, ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಮಾಡಲಿಕ್ಕೆ ಆಗಲ್ಲ, ತುಂಬ ಸುಸ್ತಾಗುತ್ತೆ, ಎಲ್ಲೋ ಒಂದು ಕಡೆ ಹೋಗಿ ಕುತ್ಕೊಂಡು ಬಿಡ್ತೀವಿ, ಆಮೇಲೆ ನಿಧಾನ ಕೆಲಸ ಮಾಡ್ಕೊತೀವಿ, ಈ ಥರ ಆಗ್ತಿರುತ್ತೆ ಅಂತಿರ್ತಾರೆ. ಹಾಗೆ ಒಂದು ಮೂವತ್ತು ವರ್ಷದ ಮೇಲ್ಪಟ್ಟವರು ಬರ್ತಿರ್ತಾರಲ್ವ, ಅವ್ರೇನು ಹೇಳ್ತಾರೆ ಅಂತ ಅಂದರೆ, ಅಯ್ಯೋ ನಮ್ಗೆ ಇದ್ಕಿದ್ದಂಗೆ ಬಿ ಪಿ ಲೋ ಆಗೋಗ್ಬಿಡುತ್ತೆ, ಇದ್ಕಿದ್ದಂಗೆ ಜಾಸ್ತಿ ಆಗಿಬಿಡುತ್ತೆ, ಹಾಗೆ ಬೋನ್ಸ್ ಪೇನ್ ಅಂತೂ ನಮಗೆ ತಡ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟೊಂದು ಬರುತ್ತೆ ಅಂತ ಹೇಳ್ತಾರೆ. ಪಾಪ ಈ ವಯಸ್ಸಿಗೆ ಮಂಡಿ ನೋವು ಬರುತ್ತಮ್ಮ, ಈ ವಯಸ್ಸಿಗೆ ಬೆನ್ನೋವು ಬರುತ್ತಮ್ಮ ಅಂತ ಈ ಥರ ಸುಮಾರಷ್ಟು ಬರೀ ಆರೋಗ್ಯದ ಸಮಸ್ಯೆನೇ ಹೇಳ್ತಾ ಇರ್ತಾರೆ. ಇನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ನಿಮಗೆ ಗೊತ್ತೇ ಇರ್ಬೋದು, ಅದಂತೂ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಅದನ್ನೆಲ್ಲ ಕೇಳಿಸ್ಕೊಂಡಾಗ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ.
ಈ ತೊಂದರೆಗಳಿಗೆಲ್ಲ ಒಂದು ಒಳ್ಳೆ ಪರಿಹಾರ ಅಂದರೆ ಒಂದು ಆರೋಗ್ಯಕರವಾದ ಆಹಾರನ ತಗೊಳ್ಳೋದು. ಅದನ್ನೇ ನಾನು ಇವತ್ತು ನಿಮಗೆ ಶೇರ್ ಮಾಡ್ತಿದ್ದೀನಿ.
ನಾನಿವಾಗ ಮಾಡ್ಕೊಂಡಿದ್ದ ಮಾಲ್ಟ್ ಬಂದು ಇದೇ Millex Churnamನ ಬಳಸಿ ಮಾಡ್ಕೊಂಡಿರೋ ಅಂಥದ್ದು. ಇದನ್ನು ನಾವು ನಮ್ಮ ಲೈಫ್ ಸ್ಟೈಲಲ್ಲಿ ಪ್ರತಿದಿನ ಬಳಸ್ತಾ ಬಂದರೆ ನಮ್ಮ ದೇಹಕ್ಕೆ ಯಾವುದೇ ಥರ ಆರೋಗ್ಯ ಸಮಸ್ಯೆ ಬರಲ್ಲ. ಹಾಗೆ ನಾವು ದಿನಪೂರ್ತಿ ಆ್ಯಕ್ಟಿವ್ ಆಗಿ ಕೂಡ ಇರ್ಬೋದು. ಏನಕ್ಕಂದರೆ ಇದರಲ್ಲಿ ರಾಗಿ, ನವಣೆ, ಸಜ್ಜೆ ಈ ಥರ ಒಂಬತ್ತು ತರಹದ ಸಿರಿಧಾನ್ಯಗಳನ್ನ ಸೇರಿಸಿ ಮಾಡಿರ್ತಾರೆ. ಜೊತೆಗೆ ಬಾದಾಮ್ ಮತ್ತು ಗೋಡಂಬಿ, ಪಿಸ್ತಾ ಈ ಥರ ನಟ್ಸ್ಗಳನ್ನೂ ಕೂಡ ಸೇರಿಸಿರ್ತಾರೆ. ಹಾಗೆ ಚಿಯಾ, ಮಕಾನ, ಮೊಳಕೆ ಕಟ್ಟಿದ ಕಾಳುಗಳಿರ್ಬೋದು, ಹಾಗೆ sunflower seeds, watermelon seeds, ಈ ಥರ ಸುಮಾರಷ್ಟು ಸೀಡ್ಸ್ಗಳನ್ನೆಲ್ಲ ಸೇರಿಸಿ ಇದನ್ನು ಮಾಡಿರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಮುಖ್ಯವಾಗಿ ಇನ್ನೊಂದೇನು ಅಂದರೆ ಆರೋಗ್ಯಮೃತ ಚೂರ್ಣಂನ ಕೊಟ್ಟಿರ್ತಾರೆ. ಈ ಚೂರ್ಣಂಗೆ ಅಶ್ವಗಂಧ, ಶತಾವರಿ ಹಾಗೆ ಗುಡೋಚಿ ಅನ್ನೋ ಹದಿನೆಂಟು ತರಹದ ಗಿಡಮೂಲಿಕೆಗಳನ್ನ ಬಳಸಿ ಮಾಡಿರುವಂಥದ್ದು. ಸಾಮಾನ್ಯವಾಗಿ ಯಾವುದೇ ಮಾಲ್ಟ್ ಪೌಡರಲ್ಲಿ ಅಥವಾ ಮಿಲೆಕ್ಸ್ ಪೌಡರಲ್ಲಿ ಇದು ನಮಗೆ ಸಿಗೋದಿಲ್ಲ, ಇದರಲ್ಲಿ ಮಾತ್ರ ಸಿಗುವಂಥದ್ದು. ಹಾಗಾಗಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಈ Millex Churnamನ ನಾವು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ದಿನದಲ್ಲಿ ಅಟ್ಲೀಸ್ಟ್ ಒನ್ ಟೈಮ್ ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಸಿಗಬೇಕಾದಂತಹ ಪ್ರೋಟೀನ್, ಮಿನರಲ್ಸ್, ಮೆಗ್ನೀಷಿಯಮ್, ಜಿಂಕ್ ಹಾಗೆ ವಿಟಮಿನ್ಸ್ ಜೊತೆಗೆ ಹೈ ಫೈಬರ್ ಕೂಡ ಹೆಚ್ಚಾಗಿ ಸಿಗುತ್ತೆ. ಹಾಗೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ.
ಚೂರ್ಣಂ ಬಂದು ಒಂದು ಮೆಡಿಷನ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಸುಸ್ತು, ನಿಶಕ್ತಿ, ಆಸಿಡಿಟಿ ಅಥವಾ ಬೋನ್ಸ್ ಪೇನ್ ಈ ಥರ ಏನೇ ತೊಂದರೆ ಇದ್ರೂ ಕೂಡ ನಾವು ಇದನ್ನು ಆರಾಮದಲ್ಲಿ ಕನ್ಸ್ಯೂಮ್ ಮಾಡ್ಬೋದು. ಇನ್ನೊಂದೇನು ಅಂದರೆ ಯಾರಾದರೂ ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು ಬೆಳಗಿನ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ತೀನಿ. ಹಾಗೆ ರಾತ್ರಿ ನಾವು ಡಿನ್ನರ್ಗೂ ಕೂಡ ಇದನ್ನು ಆರಾಮಾಗಿ ಕನ್ಸ್ಯೂಮ್ ಮಾಡ್ಬೋದು. ಇನ್ನು ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಕೂಡ ನಾವು ಕೊಡ್ಬೋದು. ಅಂದರೆ ಒಂದು ಐದು ವರ್ಷದ ಮೇಲ್ಪಟ್ಟದ ಮಕ್ಳಿಗಾದರೂ ಸರಿ ನಾವು ಆರಾಮದಲ್ಲಿ ಕೊಡ್ಬೋದು. ಅವರು ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾರೆ ಇದನ್ನು. ಹಾಗೆ ನನಗಿದು ಫೇವ್ರೆಟ್ ಅಂತಲೇ ಹೇಳ್ತೀನಿ.
ಜೊತೆಗಿದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರುತ್ತೆ. ಹಾಗೆ ಇಮ್ಯುನಿಟಿ ಬೂಸ್ಟ್ ಮಾಡಿ ನಮ್ಮ ಬೋನ್ ಸ್ಟ್ರಾಂಗ್ ಕೂಡ ಮಾಡುತ್ತೆ. ದಿನಪೂರ್ತಿ ನಾವು ಆ್ಯಕ್ಟಿವ್ ಆಗಿ ಕೂಡ ಇರ್ಬೋದು.
ಈ Millex Churnam ಏನಾದರೂ ನಿಮಗೆ ಬೇಕು ಅನ್ನೋಂಗಿದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ. ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೊಳ್ಬೋದು. ಹಾಗೆ ಇವರು ಫ್ರೀ ಹೋಮ್ ಡೆಲಿವರಿ ಕೂಡ ಕೊಡ್ತಾರೆ. ಯಾವುದೇ ಥರ ನಾವು ಡೆಲಿವರಿಗೆ ಚಾರ್ಜ್ ಕೊಡಬೇಕಾಗಿಲ್ಲ.
ಆದಷ್ಟು ಬೇಗ ಪರ್ಚೇಸ್ ಮಾಡಿ ರಿಸಲ್ಟ್ ಯಾವ ಥರ ಇತ್ತು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಟೇಸ್ಟ್ ಕೂಡ ಯಾವ ಥರ ಇತ್ತು, ನಿಮಗೆ ಹಿಡಿಸ್ತಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ಇವತ್ತು ಸ್ವಲ್ಪ ಬೇಗ ತಿಂಡಿ ಆಗಿದ್ದರಿಂದ ಶಾಪ್ಗೂ ಕೂಡ ಬೇಗನೆ ಹೊರಡ್ತಾ ಇದ್ದೀನಿ. ಗಿಡಗಳನ್ನ ನಾನು ಹೋಗ್ಲಿಕ್ಕಿಂತ ಮುಂಚೆ ಹೊರಗಡೆ ಇಟ್ಬಿಟ್ಟು ಹೋಗ್ತೀನಿ. ಪ್ರತಿದಿನ ಏನು ಇಡ್ಲಿಕ್ಕೆ ಹೋಗಲ್ಲ, ವಾರದಲ್ಲಿ ಅಟ್ಲೀಸ್ಟ್ ಒಂದು ಮೂರು ದಿನನಾದರೂ ಸರಿ ಈಚೆ ಕಡೆ ಇಡ್ತೀನಿ. ಇಂಡೋರ್ ಪ್ಲ್ಯಾಂಟ್ಸ್ ಅಲ್ವಾ, ಕೆಲವೊಮ್ಮೆ ಒಣಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ಭಯ. ಹಾಗಾಗಿ ಆದಷ್ಟು ಸಮಯ ಇದ್ದಾಗೆಲ್ಲ ನಾನು ಈಚೆ ಕಡೆ ಇಡ್ತೀನಿ. ಇನ್ನು ಶಾಪ್ಗೂ ಕೂಡ ಬಂದು ಶಾಪ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ದೀಪ ಎಲ್ಲ ಹಚ್ಚಿ ಮಾಮೂಲಿಯಾಗಿ ನನ್ನ ಕೆಲಸನ ನಾನು ಶುರು ಮಾಡಿಕೊಂಡೆ. ಇನ್ನು ಮಧ್ಯಾಹ್ನದ ಅಡುಗೆ ಎಲ್ಲ ಏನೂ ಮಾಡಿಟ್ಟು ಬಂದಿಲ್ಲ. ಮಧ್ಯಾಹ್ನ ಒಂದು ಹನ್ನೆರಡೂವರೆ ಅನ್ನಂಗೆ ಹೋಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇನ್ನು ಕೆಲಸನೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೂ ಕೂಡ ಬಂದು ಸಿಂಪಲ್ಲಾಗಿ ಏನಾದರೂ ಕ್ವಿಕ್ಕಾಗಿ ಆಗೋ ಥರ ಮಾಡ್ಕೊಂಬಿಡೋಣ ಅಂತೇಳಿ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ತರಕಾರಿ ಉಪ್ಪಿಟ್ಟು ಎಲ್ರಿಗೂ ಕೂಡ ಮಾಡ್ಲಿಕ್ಕೆ ಬರುತ್ತೆ, ಹಾಗಾಗಿ ರೆಸಿಪಿನೆಲ್ಲ ಏನು ಇಲ್ಲಿ ಶೇರ್ ಮಾಡ್ತಾಯಿಲ್ಲ.
ಇನ್ನು ಇವತ್ತು ಸ್ವಲ್ಪ ಸಿಂಪಲ್ಲಾಗಿ ಒಂಚೂರು ಉಪ್ಪಿಟ್ಟನ್ನ ಮಾಡಿಕೊಂಡೆ. ಈ ಥರ ನಾನು ಒಬ್ಳಿಗೆ ಏನಾದರೂ ಉಪ್ಪಿಟ್ಟು ಏನಾದರೂ ಮಾಡಿಕೊಂಡ್ರೆ ಸ್ವಲ್ಪ ತರಕಾರಿ ಹಾಗೆ ಕಾಳುಗಳನ್ನೆಲ್ಲ ಜಾಸ್ತಿ ಹಾಕ್ತೀನಿ. ಇವತ್ತು ಕೂಡ ಅಷ್ಟೇ ಸ್ವಲ್ಪ ತರಕಾರಿನೆಲ್ಲ ಜಾಸ್ತಿ ಹಾಕಿ, ಮನೇಲಿ ಸ್ವಲ್ಪ ತೊಗರಿ ಕಾಳಿತ್ತು, ಅದನ್ನು ಕೂಡ ಸ್ವಲ್ಪ ಜಾಸ್ತಿ ಸೇರಿಸಿ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡಿಕೊಂಡೆ. ನೋಡಿ, ಇನ್ನೂ ಎಕ್ಸ್ಟ್ರಾ ಇಷ್ಟು ಮಿಕ್ತು. ರಾತ್ರಿ ಇದನ್ನು ನಾನೇ ತಿಂದು ಖಾಲಿ ಮಾಡಬೇಕು. ನಾನಿವತ್ತು ಪಲ್ಯ ಗಿಲ್ಯ ಏನೂ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಈ ಪನ್ನೀರ್ನೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾಯಿತು. ಇನ್ನು ಇವಾಗ ಊಟ ಮುಗಿಸ್ಕೊಳ್ಬೇಕು. ಸಿಂಪಲ್ ಆಗಿದೆ ಇವತ್ತು ನನ್ನ ಪ್ಲೇಟು.
ಸ್ವಲ್ಪ ಜಾಸ್ತಿ ತರಕಾರಿ ಹಾಕಿರೋ ಉಪ್ಪಿಟ್ಟು, ಪನ್ನೀರ್ ಫ್ರೈ, ಸೌತೆಕಾಯಿ, ಹಾಗೆ ಸ್ವಲ್ಪ ಮೊಸರು, ಜೊತೆಗೆ ಒಂಚೂರು ಉಪ್ಪಿನಕಾಯಿ. ಉಪ್ಪಿಟ್ಟಿಗೆ ಉಪ್ಪಿನಕಾಯಿ ಇರಲೇಬೇಕು, ನನಗೆ ತುಂಬಾ ಇಷ್ಟ. ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ನ ನೀವು ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.